ಏನಿ ಅಪಶಕುನ! ಪ್ರಾರ್ಥ ಕಾಲದ ಉದಯ ಗೀತವು ಶ್ರುತಿ ತಪ್ಪಿ ಮೃತ್ಯುವಿನ ತೂರ್ಯ ಸ್ವರದಂತೆ ಕೇಳಿ ಬರುತ್ತಿದೆ. ಅದರೊಡನೆ ಅದೂರಸ್ಥವಾದ ವೇಣುವನದಲ್ಲಿ ಬೆಳಗಿನ ಜಾವದಲ್ಲಿ ಕೂಗುತ್ತಿದ್ದಂತಹ ಗೂಬೆಗಳ ಅಮಂಗಳ ದನಿಯು ಮಿಳಿತವಾಯಿತು. ಉದಯೋನ್ಮುಖನಾದ ಪ್ರಾರ್ಥ ಸೂರ್ಯನನ್ನು ವಂದಿಸಲು ತಲೆ ಎತ್ತಿದರೆ ಕರಾಳ ರಕ್ತವರ್ಣದ ಧೂಮಕೇತುಗಳು ಕಣ್ಣುಗಳ ಮುಂದೆ ಬಿದ್ದಿತು. ನೋಡು ನೋಡುತ್ತಿದ್ದ ಹಾಗೆ 1, 2, 100 ನಕ್ಷತ್ರಗಳು ಧರೆಗುರುಳಿದವು. ಈ ಎಲ್ಲ ಅಪಶಕುನಗಳ ನಿಯಮಿತವಾದರೂ ಏನಾಗಿರಬಹುದು? ಇವುಗಳೆಲ್ಲವೂ ಕುರುವಂಶದ ಮತ್ತಾವ ಅನರ್ಥ ಪರಂಪರೆಯನ್ನು ಸೂಚಿಸುತ್ತಿರುವುದೋ ಕಾಣಿನಲ್ಲ.
ಅಮ್ಮ,
ದುರ್ಯೋಧನ, ಬಾ ಕುಮಾರ, ನಿನ್ನ ಸಲುವಾಗಿಯೇ ಕಾತುರಳಾಗಿದ್ದೇನೆ. ರಾತ್ರಿ ಎಲ್ಲವೂ ನಿದಿರೆ ಇಲ್ಲ, ಬೆಳಕು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು. ಬಾಕಂದ, ಈ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನೊಂದು ಸಾರಿ ಸ್ಪರ್ಶಿಸುವೆನು. ದಯಾಮಯನೇ, ಈ ನನ್ನ ಕುಮಾರನಿಗೆ ಯಾವ ಅಮಂಗಳವೂ ಆಗದಿರಲಿ.
ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸು ಜನನಿ.
ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ! ನಿನಗೆಯುದ್ಧಕ್ಕೆ ಅನುಜ್ಞೆಯನ್ನು ಕೊಟ್ಟವರಾರು?
ಅಮ್ಮ, ದುರ್ಯೋಧನನ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಯುದ್ಧದ ಸಲುವಾಗಿ ದುರ್ಯೋಧನ ಯಾರ ಅನುಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗೆ ತಿಳಿಯದೇನಮ್ಮ?
ತಿಳಿದಿರುವೆನು ಕುಮಾರ, ಆದರೆ ಇದು ನಿನ್ನ ಡಾಂಬೀಕ ಪ್ರದರ್ಶನದ ಪರಮಾವಧಿ ಎಂದು, ಆ ಪಾಂಡವರನ್ನು ಹೆದರಿಸಲು ಹೂಡಿರುವ ಆಟವೆಂದು ನ್ಯಾಯ ನೀತಿ ಮನುಷ್ಯತ್ವಗಳಿಗೆ ತಿಲಾಂಜಲಿಯನ್ನು ಕೊಟ್ಟು ನಿಜವಾಗಿ ಯುದ್ಧವನ್ನು ಪ್ರಾರಂಭ ಮಾಡುವೆ ಎಂದು ತಿಳಿದಿರಲಿಲ್ಲ.
ಯುದ್ಧವು ಕ್ಷತ್ರಿಯನ ಧರ್ಮ,
ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿಪ್ಲವ. ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಈ ಯುದ್ಧವನ್ನು ನಿರ್ಮಿಸಲಿಲ್ಲ ಮಗನೇ. ಅಸೂಯಾಂಧನಾದ ಮಾನವನು ತನ್ನ ಕಲುಷಿತ ಚಿತ್ತದಿಂದ ಕಡೆದು ತೆಗೆದ ಕಾಲಕೂಟ ವಿಷವದು.
ಕುಮಾರ, ಪರರು ಆತ್ಮೀಯರು ಎಂಬ ಭೇದವಿಲ್ಲದೆ ಎಲ್ಲರನ್ನೂ ತನ್ನ ಕರಾಳ ಉದರದಲ್ಲಿ ಅಡಗಿಸಿಟ್ಟುಕೊಂಡು ನಾಮಾವಶೇಷವಾಗಿ ಮಾಡುತ್ತಿರುವುದು. ನನ್ನ ಮಾತನ್ನು ಕೇಳು ಮಗನೇ, ಈಗಲೂ ಸಮಯವಿರುವುದು. ಈ ಯುದ್ಧವನ್ನು ನಿಲ್ಲಿಸು, ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು. ದುರ್ಯೋಧನ, ನಿನ್ನೆ ಗೃಹ ದ್ವಾರದಲ್ಲಿ ಕೈ ಜೋಡಿಸಿ ನಿಂತಿರುವ ಶಾಂತಿ ದೇವಿಯನ್ನು ನಿರಾಕರಿಸಿ ಘನ ಘೋರವಾದ ಯುದ್ಧಕ್ಕೆ ಆಹ್ವಾನವನ್ನು ಕೊಡಬೇಡ.
ಈ ಮಾತುಗಳನ್ನು ಕೇಳಿ ಕೇಳಿ ಬೇಸತ್ತಿರುವೆನು. ಅಮ್ಮ, 100 ಜನ ವೀರಪುತ್ರರನ್ನು ಹೆತ್ತ ವೀರ ಮಾತೆ ನೀನು. ಒಂದಲ್ಪ ಯುದ್ಧದ ಸಲುವಾಗಿ ಇಷ್ಟೊಂದು ಕಾತರಲಾದೆಯಾ? ಯುದ್ಧವು ಕ್ಷತ್ರಿಯನ ಧರ್ಮ. ನನ್ನ ಧರ್ಮವನ್ನು ನಾನು ಪಾಲನೆ ಮಾಡುವೆನು. ನನಗನುಜ್ಞೆಯನ್ನು ಕೊಡುತ್ತಾಯಿ.
ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಮಗನೇ. ಧರ್ಮವು ತ್ಯಾಗದ ಪವಿತ್ರ ಸ್ಥಾನ, ಲೋಭದ ಜೀವಂತ ನರಕವಲ್ಲ. ಲೋಭಗ್ರಸ್ತನಾಗಿ ನೀನು ಪಾಂಡವರನ್ನು ನಾನಾ ವಿಧವಾಗಿ ಹಿಂಸಿಸಿದೆ, ಮೋಸದಿಂದ ಅವರ ರಾಜ್ಯವನ್ನು ಅಪಹರಿಸಿದೆ. ಅಷ್ಟು ಸಾಲದೆಂದು ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣಕ್ಕೆ ಪ್ರಯತ್ನಿಸಿ ಸ್ತ್ರೀ ಜಾತಿಯ ಮಾತೃತ್ವವನ್ನೇ ನಿನ್ನ ಕಾಲಿನಿಂದ ತುಳಿದೆ. ದುರ್ಯೋಧನ, ಸ್ತ್ರೀಯಲ್ಲಿ ಜನಿಸಿ ಸ್ತ್ರೀಯಿಂದ ಪಾಲಿತನಾಗಿ ಕೊನೆಗೆ ಸ್ತ್ರೀಯರಿಗೆ ಸಹಜವಾಗಿ ದೊರಕಬೇಕಾದ ಸನ್ಮಾನವನ್ನು ಕೊಡಲು ನಿರಾಕರಿಸಿದ ನಿನ್ನಂತಹ ದುಷ್ಟನು ಲೋಭಿಯು ಧರ್ಮದ ರಹಸ್ಯವನ್ನು ತಿಳಿಯಲು ಹೇಗೆ ಸಾಧ್ಯ? ಧರ್ಮದ ರಹಸ್ಯವನ್ನು ತಿಳಿಯಬೇಕೆಂಬ ಇಚ್ಛೆ ಏನಾದರೂ ನಿನಗಿದ್ದರೆ ಪಾಂಡವರಿಗೆ ಕೊಡಬೇಕಾದರ್ಧ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ಧರೆಯನ್ನಾಳು.
ಪಾಂಡವರು ಪಾಂಡವರು ಪಾಂಡವರು, ಪಾಂಡವರು ಮಾಡಿದುದು ಧರ್ಮಸಮ್ಮತವಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಪತ್ನಿಯ ಅಪಮಾನವನ್ನು ಎದುರಿಗೆ ನೋಡುತ್ತಾ ಕುಳಿತುಕೊಳ್ಳುವುದು ಮಾನವ ಧರ್ಮವಂತಿರಲಿ, ಕ್ಷತ್ರಿಯ ಧರ್ಮವೂ ಅಲ್ಲ ತಾಯಿ. ಭಾನುಮತಿಗೆ ಚಚೆ, ನನ್ನ ಅಂತಃಪುರದ ಸಾಮಾನ್ಯ ಚೇಟಿಗೆ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೆ ಬಲ್ಲೆಯ?
ಏನು ಮಾಡುತ್ತಿದ್ದೆ?
ಪಣಬಂಧವನ್ನು ನಿರಾಕರಿಸಿ ಸಮಗ್ರ ಪೃಥ್ವಿಯೇ ನನಗೆ ಪ್ರತಿಕಕ್ಷಿಯಾಗಿ ನಿಂತಿದ್ದರು. ಆ ಅಪಮಾನದ ಪ್ರತಿಶೋಧವನ್ನು ಅಲ್ಲಿಯೇ ಮಾಡುತ್ತಿದ್ದೆ. ಧರ್ಮ ಧುರೀಣರಾದ ಪಾಂಡವರು ಮಾಡಿದುದೇನು? ಕೇವಲ ನಿಸ್ಸಹಾಯಕನು ಹೇಡಿಯೂ ಒಪ್ಪದಂತ ತಾಟಸ್ಯ ಭಾವ. ಅದಕ್ಕಾಗಿಯೇ ನನಗೆ ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ತಾಯಿ. ಅವರು ಭರತ ವಂಶದ ಕಲಂಕ ಸ್ವರೂಪರು. ಅವರನ್ನು ಸಮೂಲನವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧರಿಸುವುದೇ ಈ ಯುದ್ಧದ ಉದ್ದೇಶ. ನಾನದರ ಸಲುವಾಗಿ ದೀಕ್ಷಾಬದ್ಧನಾಗಿರುವೆನು. ನನಗನುಜ್ಞೆಯನ್ನು ಕೊಡುತ್ತಾಯಿ.
ನನ್ನ ಆಶೀರ್ವಾದವನ್ನು ಬಯಸುತ್ತಿರುವೆಯಾ ಮಗನೇ? ನಿನ್ನೀ ಜ್ಞಾತಿ ಹಿಂಸೆಗೆ ಅದು ಅಷ್ಟೊಂದು ಅವಶ್ಯಕವೇ? ಆದರೆ ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ಆಶೀರ್ವಚನವು ಕಂಠದಿಂದ ಹೊರಬೀಳುವ ಮೊದಲೇ ನನ್ನ ಕಂಠವನ್ನೇ ಬಂಧಿಸಿ ವಾಕ್ಸ್ಫೂರ್ತಿಯನ್ನೇ ನಾಶ ಮಾಡಿಕೊಳ್ಳಿ. ಏಕೆಂದರೆ ಆಶೀರ್ವಾದವು ನನ್ನ ಕಂಠದಿಂದ ಹೊರಬರುವ ಮೊದಲು ಈ ಉತ್ತಪ್ತ ಹೃದಯದ ದಾವಾಗ್ನಿಯಲ್ಲಿ ಕಾದು ಅದು ನಿನ್ನ ಮಸ್ತಕವನ್ನೇ ಸುಡುವುದು. ದುರ್ಯೋಧನ, ವಿರುದ್ಧ ದೈವದ ಅಭಿಶಾಪದಂತೆ ಅದು ನಿನ್ನ ಉತ್ಸಾಹವನ್ನೇ ಭಂಗಪಡಿಸುವುದು. ಪಾಪಿ ಅನುತಾಪದಂತೆ ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ಹಿಂಬಾಲಿಸುವುದು. ನನ್ನ ಆಶೀರ್ವಾದವನ್ನು ಬಯಸಬೇಡ ಪುತ್ರ. ಕಾಡ್ಗಿಚ್ಚನ್ನು ಊದಿ ಉರಿ ಮಾಡಲೇಕೆ? ಅಗ್ನಿಮಯ ಶಿಲಾವರ್ಷವನ್ನು ಸುರಿಸುವ ಗಿರಿಕಂದಕವನ್ನು ಪ್ರಯತ್ನ ಪೂರ್ವಕವಾಗಿ ಭೇದಿಸಲೇಕೆ? ಹೋಗು ದುರ್ಯೋಧನ, ಹೊರಟು ಹೋಗು. ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ.
ಅಮ್ಮ, ನೀನಿನ್ನು ಪ್ರಕೃತಸ್ಥಳಾಗಿಲ್ಲ, ಪುನಃ ನೋಡುವೆನು.
ಹೇ ದಯಾಮಯನಿ, ತಾಯಿಯ ಹೃದಯದೆಂತಹ ವಿಚಿತ್ರ ವಸ್ತುವಿನಿಂದ ನಿರ್ಮಿಸಿರುವೆ. ಇವನೆನ್ನ ಪುತ್ರನು. ನನ್ನ 100 ಜನ ಮಕ್ಕಳಲ್ಲಿ ಇವನನ್ನು ಅತಿಯಾದ ಪ್ರೀತಿ ಆದರಗಳಿಂದ ಸಾಕಿ ಸಲುಹಿದೆನು. ಆದರೆ ಈಗ ಇವನು ನನ್ನ ಮಾತನ್ನೇ ಕೇಳುತ್ತಿಲ್ಲ. ಇವನ ಅನೀತಿ ಅತ್ಯಾಚಾರಗಳಿಂದ ನನ್ನ ಜೀವನವನ್ನೇ ದುಃಖಮಯವಾಗಿ ಮಾಡುತ್ತಿರುವನು. ಪ್ರತಿ ಬಾರಿ ಅವನನ್ನು ನೋಡಿದಾಗ ಆಲಂಗಿಸುವ ಆಸೆ, ಆದರೆ ಅಸಹನೆಯಿಂದ ಮುಖವನ್ನು ಮುಚ್ಚಿಕೊಳ್ಳಬೇಕಾಗುವುದು.
ಉತ್ತಪ್ತ ಹೃದಯದಿಂದ ಶೋಕದಿಂದ ಶಪಿಸಲು ಬಾಯಿ ತೆರೆದರೆ ಅಪ್ರಾರ್ಥಿತ ಆದರದ ನಿರರ್ಥಕ ನಿಂದನೆಯ ಮಾತುಗಳು ಹೊರಬೀಳುವವು. ಪರಮೇಶ್ವರ, ಸ್ವರ್ಗ ನರಕಗಳ ಮಧ್ಯದ ಈ ಹೋರಾಟವನ್ನು ಈ ಮಾನವ ಹೃದಯ ಇನ್ನೆಷ್ಟು ದಿನಗಳ ಕಾಲ ಸಹಿಸಬಲ್ಲದು? ದೈವವೇ, ಈ ಗಾಂಧಾರಿಯ ಹಣೆಯಲ್ಲಿ ಇನ್ನು ಏನೇನನ್ನು ಬರೆದಿರುವೆ ಪರಮಾತ್ಮ?
ರಾಜಮಹಿಷಿ, ರಾಜಮಹಿಷಿಯಲ್ಲಿ
ನಾನು ರಾಜಮಹಿಷಿಯಲ್ಲ. ವಿಧಾತನು ನನ್ನನ್ನೊಬ್ಬ ದೀನ ಕೃಷಿಕನ ಪತ್ನಿಯಾಗಿರಿಸಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು. ಆಗ ಈ ದುಃಖ ಭೋಗದ ಅಗತ್ಯವಿರುತ್ತಿರಲಿಲ್ಲ. ರಾಜೇಂದ್ರ,
ರಾಜಮಹಿಷಿ,
ಈಗಲೂ ಸಮಯವಿರುವುದು. ಈಗಲಾದರೂ ದುರ್ಯೋಧನನನ್ನು ಪಾಂಡವರೊಡನೆ ಸಂಧಿಗೆ ಸಮ್ಮತಿಸುವಂತೆ ಮಾಡು. ಕೌರವರ ರಕ್ಷಣೆಗಾಗಿ ಪಾಂಡವರಲ್ಲಿ ಕ್ಷಮಾ ಭಿಕ್ಷೆಯನ್ನು ಬೇಡು.
ವೀರಶ್ರೇಷ್ಠನಾದ ಪುತ್ರನು ಸಮರ ಸನ್ನದ್ಧವಾಗಿ ಯುದ್ಧ ಕ್ಷೇತ್ರಕ್ಕೆ ಹೊರಟಿರುವಾಗ ಕಾಪುರುಷರಂತೆ ತಡೆಯುವುದೇ ನನ್ನಿಂದಾಗದು, ನನ್ನಿಂದಾಗದು.
ರಾಜೇಂದ್ರ, ಇದನ್ನು ಸಾಮಾನ್ಯ ಯುದ್ಧವೆಂದು ತಿಳಿದಿರುವೆಯಾ? ಸೋದರರಂತೆ ಒಬ್ಬರನ್ನೊಬ್ಬರನ್ನು ಯಾರು ಪ್ರೀತಿಸಲು ಸಾಧ್ಯವೋ ಅಂತಹ ಭಾರತ ಸಂತಾನರು ಇಂದು ದ್ವೇಷಬದ್ಧರಾಗಿ ಒಬ್ಬರನ್ನೊಬ್ಬರು ಕೊಲ್ಲಲು ಹವಣಿಸುತ್ತಿರುವರು. ಕ್ಷಾತ್ರದ ಹೆಸರಿನಲ್ಲಿ ಧರ್ಮ, ಪ್ರೇಮ, ತ್ಯಾಗ, ಮಮತೆ ಮುಂತಾದ ಮಾನವನ ಉಚ್ಚ ಪ್ರವೃತ್ತಿಗಳಿಗೆ ತಿಲಾಂಜಲಿಯನ್ನು ಕೊಟ್ಟು ಹಿಂಸೆಯ ಉನ್ಮಾದ ಸುರೆಯಿಂದ ಮತ್ತರಾಗಿ ಪಶುಗಳಂತೆ ನಡೆದುಕೊಳ್ಳುತ್ತಿರುವರು. ಆದರೂ ನೀನು ನೋಡುತ್ತಾ ಏನನ್ನೂ ಮಾಡದೆ ಸುಮ್ಮನೆ ಕುಳಿತಿರುವೆ. ಇದೇ ಇದೇ ನಿನ್ನ ಧರ್ಮವೋ? ರಾಜೇಂದ್ರ, ನನ್ನ ಮಾತನ್ನು ಕೇಳು. ಈಗಲೂ ದೃಢಹಸ್ತದಿಂದ ರಾಜದಂಡವನ್ನಿಡಿದು ಶಾಂತಿಯನ್ನು ಸ್ಥಾಪಿಸು. ಈಗಲಾದರೂ ಈ ಬೀಭತ್ಸಕ ನರಮೇಧವು ನಿಲ್ಲಲಿ.
ಇದೊಳ್ಳೆಯ ಅಭಿನಯ ಗಾಂಧಾರಿ, ಇದೊಳ್ಳೆಯ ಅಭಿನಯ.
ಅಭಿನಯವಲ್ಲ ಅಂದ ರಾಜ, ಅಭಿನಯವಲ್ಲ. ನಾನೇನು ಮಾಡಲಿ? ನಿನ್ನ ಬಾಹ್ಯ ಚಕ್ಷುವಿನಂತೆ ನಿನ್ನ ಆಂತರಿಕ ಚಕ್ಷುವು ಕೂಡ ಕಾಂತಿಹೀನವಾಗಿ ಅಂಧಕಾರಮಯವಾಗಿ ಹೋಗಿದೆ.
ಗಾಂಧಾರಿ,
ಇಲ್ಲವಾದರೆ ನನ್ನ ಕಣ್ಣುಗಳ ಮುಂದಿರುವ ಈ kurukshetraದ ಭಯಾನಕ ದೃಶ್ಯವನ್ನು ನಿನಗೆ ತೋರಿಸುತ್ತಿದ್ದೆನು. ಅದು ಅದು ಅಲ್ಲಿ ನೋಡು, kurukshetraದಲ್ಲಿ ಹೆಣಗಳ ರಾಶಿಯ ಮೇಲೆ ಕುಳಿತು ನರಕಪಾಲದಲ್ಲಿ ರಕ್ತವರ್ಣದ ಸುರೆಯನ್ನು ಕುಡಿಯುತ್ತಿರುವಂತಹ ದುರ್ಯೋಧನನ ಭೈರವ ಮೂರ್ತಿಯನ್ನು.
ಗಾಂಧಾರಿ,
ಗುರು ಹಿರಿಯರು, ಬಂಧು ಬಾಂಧವರು ಎಲ್ಲರೂ ಮೃತರಾಗಿದ್ದಾರೆ. kurukshetraದಲ್ಲಿ ನಾನು, ನೀನು, ಅದೋ ಅದೋ ದುರ್ಯೋಧನನ ನಗು. ದುರ್ಯೋಧನನು ನಮ್ಮನ್ನು ನೋಡಿ ಎಷ್ಟೊಂದು ವಿಕಟವಾಗಿ ನಗುತ್ತಿರುವನು. ಆ ನಗುವು ವಜ್ರಧಾರೆಯಂತೆ ನನ್ನ ಹೃದಯವನ್ನೇ ಭೇದಿಸುತ್ತಿರುವುದು. ಅವನು ಅವನು ನನ್ನ ಕುಮಾರನಲ್ಲ, ಅವನು ನನ್ನ ಕುಮಾರನಲ್ಲ, ಕುರುವಂಶದ ಪಾಲಿನ ಮೃತ್ಯು. ಹೇ ವಿಧಾತ, ನರಕದ ಸಮಸ್ತ ಶಕ್ತಿಗಳನ್ನು ಒಟ್ಟುಗೂಡಿಸಿ ನಿರ್ಮಿಸಿದೆಯಾ ನೀವೇ ನೀಚನನ್ನು.
ಗಾಂಧಾರಿ, ಗಾಂಧಾರಿ, ಈ ಅರ್ಥಹೀನ ಪ್ರಲಾಪಗಳನ್ನು ನಾನು ಕೇಳಲಾರೆ, ಕೇಳಲಾರೆ,
ರಾಜೇಂದ್ರ,
ಕೇಳಲಾರೆ ಗಾಂಧಾರಿ, ಕೇಳಲಾರೆ. ಈ ಅರ್ಥಹೀನ ಪ್ರಲಾಪಗಳನ್ನು ನಾನು ಕೇಳಲಾರೆ.
ಇಲ್ಲ
ಅಮ್ಮ, ಪುನಃ ಬಂದಿರುವೆನು, ನನ್ನನ್ನು ಆಶೀರ್ವದಿಸು ತಾಯಿ.
ಬಾಕಂದ, ನನ್ನೆದುರಿನಲ್ಲಿ ಮೊಣಕಾಲೂರಿ ಕುಳಿತುಕೋ. ಹೇ ದಯಾಮಯನೇ, ಈ ಗಾಂಧಾರಿ ಅಗ್ನಿಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯು ಕೂಡ ವಜ್ರಾಯುಧಕ್ಕಿಂತ ಕಠಿಣವಾಗಲಿ. ಹೋಗು ಕುಮಾರ, ಅಪ್ರತಿಮ ವೀರನೆನಿಸಿ ಶೌರ್ಯ ಸಾಹಸಗಳಿಂದ ರಣಭೂಮಿಯಲ್ಲಿ ಮೆರೆದು ಜಯಶಾಲಿಯಾಗಿ ಹಿಂತಿರುಗು. ಛಲವೇ ಬಲವೆಂದು ತಿಳಿದು ನಡೆವ ಕುವರ ನೀನು, ಛಲಕ್ಕಾಗಿ ಭಾಳ್ ಸವೆಸುವ ಧೀರ ನೀನು. ರಣದೋ ಶತ್ರುಗಳನ್ನು ಬಡಿದು, ರಣದೋ ಶತ್ರುಗಳನ್ನು ಸದೆಬಡಿದು ಬಾರೋ ಭಾರನ್ನ ಕುವರ ಕುವರ ಕುವರ. ಯಥೋ ಧರ್ಮಸ್ತತೋ ಜಯ. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲಿ.
ಯಥೋ ಧರ್ಮಸ್ತತೋ ಜಯ. ಯಥೋ ಧರ್ಮಸ್ತತೋ ಜಯ. ನಿಜ ತಾಯಿ, ಧರ್ಮಕ್ಕೆ ಜಯವು ಖಚಿತ. ಕಾಲೋಚಿತವಾದ ಕ್ಷತ್ರಿಯ ರಣಕಂಕವನ್ನು ತೊಟ್ಟ ಈ ದುರ್ಯೋಧನನಿಗೆ ಜಯವು ಖಚಿತ. ಇನ್ನು ಸಾವಕಾಶವೇಕೆ? ಮೊಳಗಲಿ ರಣಕಾಳಿಗಳು. ದಶ ದಿಕ್ಕುಗಳು ಕಿವುಡಾಗುವಂತೆ ಮಾರ್ಕರೆಯಲಿ ರಣಬೇರಿಗಳು. ಹಾರಾಡಲಿ ಸರ್ಪಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಆ ಪಾಂಡವರ ಪಾಲಿನ ಅಮಂಗಳಕ್ಕೆ ನಾಂದಿ. ನಡೆವನು, ನುಡಿವೆನು, ಬಡಿವೆನು, ಕಡುಗಲಿಯಂತಿರ್ಪ ಧರ್ಮ ಮರ ಸರ್ಗಿಯೋ. ನಡೆವೆನು, ನುಡಿವೆನು, ಮಡಿವೆನು, ಪಡವೆಯಲನ್ನದೊಡೆ ಮಡಿದು ವೀರ ಸ್ವರ್ಗಂ, ವೀರ ಸ್ವರ್ಗಂ.
ನಡೆಯಲಿ ನಡೆಯಲಿ, ಈ ಯುದ್ಧದ ಹಾಹಾಕಾರದಲ್ಲಿ ಈ ಸಮಗ್ರ ಆರ್ಯಾವರ್ತವೇ ಮುಳುಗಿ ಹೋಗಲಿ. ಸಮಗ್ರ ಭಾರತ ಸಂತಾನರು ನಿರ್ವಿಶೇಷವಾಗಲಿ. ಅದರಿಂದ ಈ ಗಾಂಧಾರಿಗಾಗುವ ನಷ್ಟವೇನು? ಅಲ್ಲದೆ ದೈವ ಲಿಪಿಯನ್ನು ಅಳಿಸಲು ಈ ಗಾಂಧಾರಿ ಯಾರು? ನಡೆಯಬೇಕಾದುದೆಲ್ಲವೂ ನಡೆದೇ ತೀರುವುದು. ಕೃಷ್ಣ ಕೃಷ್ಣ, ನಿನ್ನ ಅಗಣ್ಯ ಲೀಲೆಗಳಲ್ಲಿ ಇದು ಒಂದೆಂದು ತೋರುವುದು. ಈ ಯುದ್ಧದ ಬೀಜವನ್ನು ಬಿತ್ತುವ ಸಲುವಾಗಿ ಅಂದು ನೀನು ಹಸ್ತಿನಾವತಿಯ ರಾಜಸಭೆಗೆ ಬಂದೆಯಾ? ಮಾಯಾವಿ, ನಿನ್ನ ಕಪಟವನ್ನು ನಾನೀಗ ಅರಿತೆನು. ಅದು ಶಂಖಧ್ವನಿ, ಕೃಷ್ಣನ ಪಾಂಚಜನ್ಯ. kurukshetraದಲ್ಲಿ ಮನುಷ್ಯ ಯಜ್ಞದ ಪ್ರಾರಂಭ. ಅದು ಪುನಃ ಕೇಳುತ್ತಿರುವುದು. ಆದರೆ ಈ ಶಬ್ದವನ್ನು ಕೇಳಿದೊಡನೆ ನನ್ನ ನರನಾಡಿಗಳಲ್ಲಿ ಕಂಪನ ಬೇಕೆ? ಗಾಂಧಾರಿ, ಕ್ಷತ್ರಿಯ ನಂದಿನಿ ನೀನು.
ರಾಜಮಹಿಷಿ, ಯುದ್ಧವು ಪ್ರಾರಂಭವಾಯಿತು. ಅದೋ ಅದೋ ಕೇಳು ಪಾಂಚಜನ್ಯದ ಹೋಂಕೃತಿಯನ್ನು, ಗಾಂಡೀವದ ಠೇಂಕಾರವನ್ನು, ಭೀಮ ಘಟೋದ್ಗಜಾದಿ ಮಹಾರಥಿಕರ ವೀರ ಘೋಷವನ್ನು. ಇಂದು kurukshetraದ ಪ್ರಾರಂಭ.
ವಿದುರ, ಇದು ಕೇವಲ kurukshetraದ ಪ್ರಾರಂಭ ಮಾತ್ರವಲ್ಲ, ಭಾರತದ ಸಹಸ್ರಾಧಿಕ ವೀರ ಸಂತಾನರ ಉದಯ, ಕ್ಷಾತ್ರದ ಪುಣ್ಯಾಗ್ನಿ, ಧರ್ಮದ ಅಂತಿಮ ಹೋಮ. ಈ ಯುದ್ಧವು ಅನಂತ ಕಾಲದ ಪುಟಗಳಲ್ಲಿ ಎಂದಿಗೂ ಅಳಿಸಲಾಗದ ವರ್ಣಗಳಿಂದ ಚಿತ್ರಿಸಲ್ಪಡುವುದು. ಮಾನವರು ಈ ಕಥೆಯನ್ನು ಭಕ್ತಿಯಿಂದ ಓದಿ ಭಯವಿಹ್ವಲ ಚಿತ್ತರಾಗಿ ಆನಂದ ಬಾಷ್ಪಗಳನ್ನು ಸುರಿಸುವರು. ನಡೆವಿದುರ, ನಮ್ಮ ರಾಜಪ್ರಸಾದದ ಎತ್ತರವಾದ ಬಿಸಿಲು ಮುಚ್ಚನ್ನು ನನಗೆ ತೋರಿಸು. ನಾನು ಅಲ್ಲಿ ನಿಂತು ಕುರುಸೈನ್ಯದ ರಚನೆಯನ್ನು ನೋಡುವೆನು. ಇಂದು kurukshetra ಯುದ್ಧದ ಪ್ರಾರಂಭ.
ಕೇವಲ ಒಂದು ಯುದ್ಧದ ಸಲುವಾಗಿ ವೀರ ಮಾತೆ ಗಾಂಧಾರಿ ಎಂದಿಗೂ ಭಯಪಡುವುದಿಲ್ಲ. ನಡೆ ವಿದುರ.